GK Navodaya coaching ಸೆಂಟರ್ಗೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇಂದಿನ ತರಗತಿಯಲ್ಲಿ ಸಮಯ ಮತ್ತು ಕೋನಕ್ಕೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳನ್ನು ಸುಲಭವಾಗಿ ಬಿಡಿಸುವ ಕ್ರಮದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ, 4 ಗಂಟೆ 10 ನಿಮಿಷ ಆದಾಗ ಎಷ್ಟು ಡಿಗ್ರಿ ಕೋನ ಏರ್ಪಡುತ್ತದೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದಾಗ ಸುಲಭವಾಗಿ ಮಾಡುವ ಕ್ರಮ. ಈ ರೀತಿಯಾದಂತಹ ಒಂದು ಸಮಸ್ಯೆ ಲೆಕ್ಕವನ್ನು ಕೊಟ್ಟಾಗ ಸುಲಭವಾಗಿ ಮಾಡಲು ಒಂದು ಚಿಕ್ಕ ಸೂತ್ರವನ್ನು ಬಳಸಬೇಕು. ಈ ಸೂತ್ರವನ್ನ ಕಂಠಪಾಠ ಮಾಡಿರಬೇಕು ಮಕ್ಕಳ. ಕೋನ is equal to 30 into ಗಂಟೆ ಮೈನಸ್ ಎರಡನೇ 11 ಇಂಟು ನಿಮಿಷ, ಅಥವಾ angle is equal to 30 into hour minus 11 by 2 into minutes. ಈ ರೀತಿಯ ಒಂದು ಚಿಕ್ಕ ಫಾರ್ಮುಲಾವನ್ನ ನಾವು ಹಾಕೊಂಡ್ಬಿಟ್ರೆ, ಕಲ್ತ್ಬಿಟ್ರೆ ಇದನ್ನ ಸುಲಭವಾಗಿ ಮಾಡ್ಬೋದು. ನೋಡಿ, ನಮ್ಗೆ ಕೋನ ಬೇಕು, ಅದಕ್ಕೆ 30 ಹೇಗಿದೆಯೋ ಅದನ್ನ ಹಾಗೆ ಬರ್ಕೊಳ್ಳಿ. ಗಂಟೆ ಅವ್ರು ಏನ್ ಕೊಟ್ಟಿದ್ದಾರೆ ಆ ಗಂಟೆಯನ್ನು ಹಾಕೋಬೇಕು. 4 ಕೊಟ್ಟಿದ್ದಾರೆ, 4 ಹಾಕಿ, ಮೈನಸ್ ಎರಡನೇ 11ನ್ನ ಬರೆದು ಇಂಟು ನಿಮಿಷ ಏನ್ ಕೊಟ್ಟಿದ್ದಾರೆ ಆ ನಿಮಿಷವನ್ನ ಹಾಕಿ. ನಂತರ ಇವೆರಡನ್ನ ಮಲ್ಟಿಪ್ಲಿಕೇಶನ್ ಅಂದ್ರೆ ಗುಣಿಸಿ. 4 3 are 12, 1 0 minus, ಇಲ್ಲಿ ನೋಡಿ ಭಿನ್ನರಾಶಿ ಇದೆ ಅಂದ್ರೆ ಫ್ರಾಕ್ಷನ್ ಇದೆ ಮಕ್ಕಳ. ಇದನ್ನ ಈ ಛೇದದಲ್ಲಿ ಏನು ಇಲ್ಲ ಅಂದ್ರೆ ಒಂದಿದೆ ಅಂತ ಅನ್ಕೋಬೇಕು. ಈ ಛೇದದಿಂದ ಅಂಶವನ್ನ ಓರೆ ಗುಣಾಕಾರ ಅಂದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕಾಗುತ್ತೆ. 2 1 are 2, 2 5 are 10. ಈಗ ನಮ್ಗೆ ಅಂಶದಲ್ಲಿ 11 ಗುಣಿಸು 5 ಇದೆ, 11 ಇಂಟು 5 ಇದೆ. ಡಿನಾಮಿನೇಟರ್ ಛೇದದಲ್ಲಿ 1 1 ಇದೆ, 1 ಇಂಟು 1 ಇದೆ. ಇದನ್ನು ನಾವು ಈಗ ಗುಣಿಸೋಣ ಅಥವಾ ಮಲ್ಟಿಪ್ಲಿಕೇಶನ್ ಮಾಡೋಣ. 11 5 are 55 divided by 1. ಇಲ್ಲಿ ನೋಡಿ, ಡಿನಾಮಿನೇಟರ್ ಅಲ್ಲಿ ಅಂದ್ರೆ ಛೇದದಲ್ಲಿ ಒಂದಿದ್ರೆ ಅದು ನಮಗೆ ಕೌಂಟ್ ಬರಲ್ಲ. ಹಾಗಾಗಿ ನಮಗೆ ಉಳಿಯೋದೇನು? 120 ಮೈನಸ್ 55. 120ಯಲ್ಲಿ ನಾವು 55 ಅನ್ನ ಸಬ್ಟ್ರಾಕ್ಷನ್ ಮಾಡಬೇಕು, ಅಂದ್ರೆ ಕಳಿಬೇಕು ಮಕ್ಕಳ. ಕಳೆದಾಗ ನಮ್ಗೆ ಏನ್ ಸಿಗ್ತದೆ ಆನ್ಸರ್? 10 ಅಲ್ಲಿ 5 ಕಳೆದ್ರೆ 5. ಇಲ್ಲಿ ಕ್ಯಾರಿ ತಗೊಂಡಿರೋದ್ರಿಂದ 1 ಉಳಿದಿದೆ. 1 ಅಲ್ಲಿ 5 ಕಳಿಯಕ್ಕಾಗೋದಿಲ್ಲ, ಮತ್ತೆ ಕ್ಯಾರಿ ತಗೊಳ್ಳಿ, 11 ಆಯ್ತು. 11 ಅಲ್ಲಿ 5 ಹೋದ್ರೆ 6. ನಮ್ಗೆ ಲಾಸ್ಟ್ಗೆ ಬಂದಂತ ಉತ್ತರ 65, ಅಂದ್ರೆ 65 ಡಿಗ್ರಿ. ಕೋನ ಎಷ್ಟು ಬಂತಪ್ಪ? 65 ಡಿಗ್ರಿ ಬಂತು. ಈ ರೀತಿಯಾಗಿ ನಾವು ಸುಲಭವಾಗಿ ಲೆಕ್ಕವನ್ನ ಬಿಡಿಸಬಹುದು.
ಮುಂದಿನ ಸಮಸ್ಯೆ ಲೆಕ್ಕ, what is the angle between 2 hours 30 minutes? 2 ಗಂಟೆ 30 ನಿಮಿಷ ಆದಾಗ ಎಷ್ಟು ಡಿಗ್ರಿ ಕೋನ ಏರ್ಪಡುತ್ತದೆ? ಇದಕ್ಕೆ ಬಳಸ್ತಕ್ಕಂಥ ಸೂತ್ರ angle is equal to 30 into hours minus 11 by 2 into minutes. ಕೋನ is equal to 30 into ಗಂಟೆ ಮೈನಸ್ ಎರಡನೇ 11 ಇಂಟು ನಿಮಿಷ. ನೋಡಿ, ಈ ಸೂತ್ರವನ್ನ ಬಳಸ್ಕೊಂಡು ಸುಲಭವಾಗಿ ಮಾಡಬಹುದು ಮಕ್ಕಳ. ಈ ಸೂತ್ರಕ್ಕೆ ಬೆಲೆಯನ್ನ ಹಾಕ್ತಾ ಹೋಗ್ಬೇಕು. ಕೋನ is equal to 30 ಇದೆ, 30ನ ಹಾಗೆ ಹಾಕಿ ಇಂಟು ಗಂಟೆ, 2 ಅವರ್ಸ್ ಅಂತ ಕೊಟ್ಟಿದ್ದಾರೆ, 2 ಗಂಟೆ, ಎರಡನ್ನ ಹಾಕಿ ಮೈನಸ್ 11 ಬೈ 2 ಎರಡನೇ 11 ಇಂಟು ನಿಮಿಷವನ್ನ ಕೊಟ್ಟಾಗ ಅವ್ರು ಎಷ್ಟು ನಿಮಿಷವನ್ನ ಕೊಟ್ಟಿದ್ದಾರೋ ಅಷ್ಟನ್ನ ಹಾಕ್ಬೇಕು. 30 ಮಿನಿಟ್ಸ್ ಕೊಟ್ಟಿದ್ದಾರೆ, 30 ನಿಮಿಷ ಬೆಲೆಯನ್ನ ಹಾಕಾಯ್ತು. ಈಗ ಅದನ್ನ ಸುಲಭ ರೂಪಕ್ಕೆ ತರ್ತಾ ಹೋಗ್ಬೇಕು ಮಕ್ಕಳ. ಇವೆರಡರ ಮಧ್ಯೆ ಯಾವ ಚಿಹ್ನೆ ಇದೆ? ಇಂಟು ಗುಣಾಕಾರ ಚಿಹ್ನೆ ಇದೆ. ಇವೆರಡನ್ನ ಗುಣಿಸ್ಬೇಕು. 30ರಿಂದ 2ನ್ನ ಗುಣಿಸಿದ್ರೆ ನಮಗೆ 60 ಉತ್ತರ ಸಿಗ್ತದೆ. ಮೈನಸ್ ಇಲ್ಲಿ ನೋಡಿ ಭಿನ್ನರಾಶಿ ಇದೆ, ಇಲ್ಲಿ ಪೂರ್ಣ ಸಂಖ್ಯೆ ಇದೆ. ನೋಡಿ, ಈ 11 by 2 into 30 ಅಂತ ಕೊಟ್ಟಾಗ ಅದರ ಕೆಳಗಡೆ ಡಿನಾಮಿನೇಟರ್ ಏನೂ ಇಲ್ಲ ಅಂತ ಹೇಳಿದ್ರೆ ನಾವು 1 ಇದೆ ಅಂತ ಅನ್ಕೋಬೇಕು. ಛೇದದಲ್ಲಿ ಯಾವಾಗ್ಲೂ ನಾವು 1 ಇರುತ್ತೆ ಅಂತ ಅನ್ಕೋಬೇಕು. ಇವಾಗ ಓರೆ ಗುಣಾಕಾರ ಮಾಡ್ಬೇಕು. 2ರಿಂದ 30ನ್ನ ನಾವು ಗುಣಿಸ್ಬೇಕು. ಓರೆ ಗುಣಾಕಾರ ಸುಲಭ ರೂಪಕ್ಕೆ ತರಬೇಕು ಮಕ್ಕಳ. 2ರಿಂದ 30ನ್ನ ಹೊಡೀರಿ, 2 15, 2 15 30 ಆಯ್ತು. ಈಗ ನಾವು ಎರಡರಲ್ಲೂ ಕೂಡ ಡಿನಾಮಿನೇಟರ್ 1 ಒಂದಿದೆ, ನಾವು ಹಾಗಾಗಿ ಅಂಶ ಮಾತ್ರವನ್ನ ಗುಣಿಸ್ತೀವಿ. ಡಿನಾಮಿನೇಟರ್ ಅಲ್ಲಿ 1 1 ಬಂದಾಗ ನಾವು ಅದನ್ನ ಯಾವುದೇ ರೀತಿ ಪರಿಗಣನೆಗೆ ತಗೊಳ್ಳೋದಿಲ್ಲ. 11 ಇಂಟು 15ನ ಗುಣಾಕಾರ ಮಾಡಿದ್ರೆ ಸಾಕು. 11 ಇಂಟು 15 ಟೇಬಲ್ಸ್ ಅನ್ನ ಕಲ್ತಿರ್ಬೇಕು, ಇಲ್ಲ ಅಂತ ಹೇಳಿದ್ರೆ ನೀವು ಅದನ್ನ ಗುಣಾಕಾರವನ್ನ ಮಾಡ್ಕೊಳ್ಳಿ. ಐದು ಐದು ಒಂದ್ಲಿ ಐದು, ಐದು ಒಂದ್ಲಿ ಐದು, ಒಂದ್ ಒಂದ್ ಒನ್, ಒನ್ ಒಂದ್ ಒನ್. ಇದನ್ನು ನಾವು ಆಡ್ ಮಾಡ್ತೀವಿ. 5 6 1 ನಮ್ಗೆ ಎಷ್ಟು ಬಂತು? 165 ಬಂತು ಮಕ್ಕಳ. Is equal to ನಾವೀಗ ಏನ್ ಮಾಡ್ಬೇಕು? 165ರಿಂದ 60ನ್ನ ಕಳಿಬೇಕು. 165ರಿಂದ 60ನ್ನ ಕಳೆದ್ರೆ ನಮ್ಗೆ ಉತ್ತರ 105 ಸಿಗುತ್ತೆ. ಫೈನಲಿ ನಮಗೆ ಸಿಕ್ಕಂತ ಆನ್ಸರ್ 105 ಡಿಗ್ರಿ ಅಥವಾ 105 ಡಿಗ್ರಿ. ಕೋನ ಎಷ್ಟು ಬಂತಪ್ಪ ನಮಗೆ? 105 ಡಿಗ್ರಿ ಬಂತು. ಇದು ಯಾವ ಕೋನ ಅಂತ ಹೇಳಿ ನಾವು ಮಾಡ್ತಾ ಹೋಗ್ಬೋದು. ಹೀಗೆ ಇದೇ ರೀತಿಗೆ ಸಂಬಂಧಪಟ್ಟಂತಹ ಇನ್ನು ಕೆಲವು ಸಮಸ್ಯೆಗಳನ್ನ ಹಾಕ್ತೀನಿ, ನೀವು ಮನೇಲಿ ಕೂತು ಅಭ್ಯಾಸವನ್ನ ಮಾಡಿ. ಪ್ರಿಯ ವಿದ್ಯಾರ್ಥಿಗಳೇ, ಇಲ್ಲಿ ಕೊಟ್ಟಂತಹ ಎರಡು ಸಮಸ್ಯೆ ಲೆಕ್ಕಗಳನ್ನ ಬಿಡಿಸಿ ಅಭ್ಯಾಸ ಮಾಡಿ.